ನಮಸ್ಕಾರ ಗೆಳೆಯರೇ, ಇಂದು ಭಾನುವಾರ. ಭಾನುವಾರದ ಬೆಳಗಿನ ಕ್ಲಾಸ್ನಲ್ಲಿ ನಾನು ಕನ್ನಡ ಭಾಷೆಯ ವ್ಯಾಕರಣ ಹೇಳ್ತಾ ಇರ್ತೇನೆ. ಅದು ನಿಮಗೆ ಗೊತ್ತು. ಇವತ್ತು ನಾನು ಅಧ್ಯಾಯ 4 ನಾಮಪದಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ನಾಮಪದಗಳು ಅಂತ ಎರಡು ಬೇರೆ ಬೇರೆ ಇವೆ. ಅಂದರೆ ಇಲ್ಲಿ ನಾಮಗಳು ಮತ್ತು ಪದಗಳು ಅಂತ ಬೇರೆ ಬೇರೆ ಆಗಿವೆ. ಒಟ್ಟಾಗಿ ನಾವು ಹೇಳಬೇಕು ನಾಮಪದಗಳು. ಇವತ್ತು ಈಗ ಅವುಗಳನ್ನ ವಿಸ್ತಾರವಾಗಿ ತಿಳಿಯೋಣ. ನಾನು ಮೊದಲೇ ಹೇಳಿದ್ದೆ, ನಾಮಗಳು ಅಂತ ಎರಡಿದೆ. ನಾಮಪದಗಳಲ್ಲಿ ಮೊದಲನೇದಾಗಿ ನಾಮಗಳು ಅಂತ ಇದೆ. ನಾಮಗಳಲ್ಲಿ ಒಟ್ಟಾಗಿ 9 ಪ್ರಕಾರಗಳಿವೆ. 9 ಪ್ರಕಾರಗಳಲ್ಲಿ ಮೊದಲನೇದಾಗಿ ಸಹಜ ನಾಮ, ಎರಡನೇದಾಗಿ ಸಾಧಿತ ನಾಮ. ಇಲ್ಲಿ ನಿಮಗೆ ವ್ಯಾಕರಣದ ಅನುಭವ ಬೇಕು, ವ್ಯಾಕರಣದ ಬಗ್ಗೆ ತಿಳಿದಿರಬೇಕು. ಇಲ್ಲಿ ನಿಮಗೆ ಗೊತ್ತಾಗಲಿ ಅಂತ 3 ಹಾಕಿದ್ದೀನಿ. ಅಂದರೆ ಸಾಧಿತ ನಾಮದಲ್ಲಿ ಮೂರು ಪ್ರಕಾರಗಳಿವೆ. ಅವುಗಳೆಂದರೆ ಸಮಾಸಗಳು ಮೊದಲನೇದಾಗಿ, ಎರಡನೇದಾಗಿ ಕೃದಂತಗಳು, ಮೂರನೇದಾಗಿ ತದ್ಧಿತಾಂಶಗಳಾಗುತ್ತೆ. ನಾಮಗಳಲ್ಲಿ ಎರಡನೇ ಪ್ರಕಾರವಾಗಿ ಸಾಧಿತ ನಾಮ ಇದೆ. ಸಾಧಿತ ನಾಮಗಳಲ್ಲಿ ಮತ್ತೆ 3 ಪ್ರಕಾರಗಳಿವೆ. ಅವುಗಳಲ್ಲಿ ಮೊದಲನೇದಾಗಿ ಸಮಾಸಗಳು, ಎರಡನೇದಾಗಿ ಕೃದಂತಗಳು, ಮೂರನೇದಾಗಿ ತದ್ಧಿತಾಂಶಗಳು ಅಂತ ಹೇಳ್ತೇನೆ. ಇಲ್ಲಿ ಈಗ ನಾಮಗಳಲ್ಲಿ ಮೊದಲನೇದಾಗಿ ಸಹಜ ನಾಮ ಅಂತ ಹೇಳ್ತಾ ಇದ್ದೀನಿ. ಸಹಜ ನಾಮ ಅಂದರೆ ನಮ್ಮ ಸುತ್ತಮುತ್ತ ಇರುವ ವಸ್ತುಗಳು, ಅವುಗಳ ಪ್ರಮಾಣ ಮತ್ತು ಪರಿಮಾಣವನ್ನು ವಿಸ್ತಾರವಾಗಿ ಹೇಳಬೇಕಾಗುತ್ತೆ. ಅವುಗಳೇ ಸಹಜ ನಾಮಗಳಾಗ್ತವೆ. ಇಲ್ಲಿ ಸಹಜ ನಾಮಕ್ಕೆ ಉದಾಹರಣೆ ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮರ, ಕಲ್ಲು, ಮನೆ, ಹೊಲ, ಪೂರ್ವ, ಪಶ್ಚಿಮ, ಎರಡು, ಬಿಳಿಯ, ಕರಿಯ, ದೊಡ್ಡ, ಸಣ್ಣ ಮುಂತಾದವು ಸಹಜ ನಾಮಗಳಾಗಿವೆ. ಇಲ್ಲಿ ಈಗ ನಾನು ನಾಮಗಳಲ್ಲಿ ಎರಡನೇ ಪ್ರಕಾರ ಸಾಹಿತ್ಯ ನಾಮ, ಅದರಲ್ಲಿ ಮೊದಲನೇ ಪ್ರಕಾರ ಸಮಾಸಗಳು ಮುಂದೆ ನೋಡೋಣ. ಎರಡನೇ ಪ್ರಕಾರ ಕೃದಂತ ನಾಮ, ಕೃದಂತಗಳು ಮತ್ತು ಮೂರನೇ ಪ್ರಕಾರ ತದ್ಧಿತಾಂಶಗಳ ಬಗ್ಗೆ ಸಿಂಪಲ್ ಆಗಿ ಹೇಳ್ತಾ ಇದ್ದೀನಿ. ಮತ್ತೆ ಹೇಳ್ತಾ ಇದ್ದೀನಿ, ಸಾಹಿತ್ಯ ನಾಮದಲ್ಲಿ ಎರಡನೇ ಪ್ರಕಾರ ಮತ್ತು ಮೂರನೇ ಪ್ರಕಾರ ಅಂದರೆ ಕೃದಂತಗಳು, ತದ್ಧಿತಾಂಶಗಳನ್ನು ಸರಳವಾಗಿ ಹೇಳೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ಕೃದಂತಗಳು ಅಂದರೆ ಕರ್ಮವನ್ನು ಸೂಚಿಸುತ್ತವೆ, ಅಂದರೆ ಕ್ರಿಯೆಯನ್ನು ಸೂಚಿಸುತ್ತವೆ. ಅವುಗಳಿಗೆ ಉದಾಹರಣೆ ಕೊಡ್ತಾರೆ ನೋಡಿಕೊಳ್ಳಿ. ಓಟ, ಓದಿದ, ಓದುವ, ಬರೆಯುವ, ತಿಳುವಳಿಕೆ ಮುಂತಾದವು ಕೃದಂತಗಳಾಗಿವೆ. ಸಾಧಿತ ನಾಮಗಳಲ್ಲಿ ಎರಡನೇದು ಕೃದಂತಗಳು ಆಗುತ್ತಾ ತಿಳ್ಕೊಂಡಿದ್ದೀನಿ. ಅದರಲ್ಲಿ ಮೂರನೇದು ಸಾಹಿತ್ಯದ ನಾಮಗಳಲ್ಲಿ ಮೂರನೇದಾಗಿ ತದ್ಧಿತಾಂಶಗಳು.
ಜೀವನ ನಡೆಸಲಿಕ್ಕೆ ಯಾವುದೇ ಕಾರ್ಯ ಮಾಡ್ತಾಯಿದ್ರೆ ಅವರಿಗೆ ಅಥವಾ ಯಾವುದೇ ವೃತ್ತಿ ಮಾಡ್ತಾಯಿದ್ರೆ ಅವರಿಗೆ ಆ ಪ್ರಕಾರವಾಗಿ ಹೇಳಬೇಕು. ಅವುಗಳಿಗೆ ನಾವು ತದ್ದಿತಾಂಶಗಳು ಅಂತ ಹೇಳ್ತಾ ಇದ್ದೀವಿ. ತದ್ದಿತಾಂಶಗಳಲ್ಲಿ ಉದಾಹರಣೆ ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ಒಕ್ಕಲಿಗ ಅಂದರೆ ಕೃಷಿಯನ್ನು ಮಾಡ್ತಾ ಇರೋರಿಗೆ ಒಕ್ಕಲಿಗ ಅನ್ನಬೇಕು. ಹಾಗೆ ಗಾಣಿಗ ಕೆಲಸ ಮಾಡೋರಿಗೆ ಗಾಣಿಗ ಅನ್ನಬೇಕು. ಚಿನ್ನದೊಂದಿಗೆ ಕೆಲಸ ಮಾಡ್ತಿರೋರಿಗೆ ಅಥವಾ ಚಿನ್ನದೊಂದಿಗೆ ಆಭರಣಗಳನ್ನ ತಯಾರು ಮಾಡ್ತಿರೋರಿಗೆ ಕಸಾಲಿ ಅನ್ನಬೇಕು. ನಂತರ ಹಾವಡಿಯವರಿಗೆ, ಹಾವು ಜೊತೆ ಆಟ ಆಡೋರಿಗೆ ನಾವು ಹೇಳಬೇಕು ಹಾವಾಡಿಗ. ಮೋಸ ಮಾಡುವುದೇ ಕಸುಬಾಗಿ ಮಾಡ್ಕೊಂಡವರಿಗೆ ನಾವು ಹೇಳಬೇಕು ಮೋಸಗಾರ. ಹಾಗೆ ಮಾಲೆಯನ್ನು ತಯಾರು ಮಾಡುವವರಿಗೆ ನಾವು ಹೇಳಬೇಕು ಮಾಲಾಗಾರ. ಇವುಗಳೆಲ್ಲ ಅಥವಾ ಮುಂತಾದವುಗಳು ತದ್ದಿತಾಂಶಗಳಾಗುತ್ತವೆ. ಮುಂತಾದವುಗಳು ತದ್ದಿತಾಂತಗಳಾಗುತ್ತವೆ. ಈಗ ನಾವು ಹೋಗೋಣ ನಾಮವಾಚಕ ಅಥವಾ ನಾಮಗಳು. ನಾಮಗಳು ಅಥವಾ ನಾಮವಾಚಕಗಳಲ್ಲಿ 9 ಬೇರೆ ಬೇರೆ ಪ್ರಕಾರಗಳಿವೆ. ಅವುಗಳನ್ನ ಒಂದೊಂದಾಗಿ ನೋಡೋಣ. ಮೊದಲನೇದಾಗಿ ವಸ್ತುಗಳು, ವಸ್ತುವಾಚಕಗಳು, ಎರಡನೇದಾಗಿ ಗುಣವಾಚಕಗಳು, ಮೂರನೇದಾಗಿ ಸಂಖ್ಯಾವಾಚಕಗಳು, ನಾಲ್ಕನೇದಾಗಿ ಸಂಖ್ಯೆಯ ವಾಚಕಗಳು, ಐದನೇದಾಗಿ ಭಾವನಾಮಗಳು, ಆರನೇದಾಗಿ ಪರಿಣಾಮವಾಚಕಗಳು, ಏಳನೇದಾಗಿ ಪ್ರಕಾರವಾಚಕಗಳು, ಎಂಟನೇದಾಗಿ ದಿಗ್ವಾಚಕಗಳಾಗುತ್ತೆ, ಒಂಬತ್ತನೇದಾಗಿ ಸರ್ವನಾಮಗಳಂತಿದೆ. ಇವೆಲ್ಲ ನಾಮಗಳು ಅಥವಾ ನಾಮವಾಚಕಗಳ ಪ್ರಕಾರಗಳಾಗಿವೆ. ಮುಂದಿನ ತರಗತಿಯಲ್ಲಿ ನಾಮವಾಚಕಗಳಲ್ಲಿ ಮೊದಲನೇದಾಗಿ ವಸ್ತುವಾಚಕಗಳು ಅಂದರೆ ಏನು, ಹೇಗೆ ಆಗ್ತವೆ, ಹೇಗೆ ಮಾಡಬೇಕು ಅಂತ ನೋಡೋಣ, ತಿಳಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ಮತ್ತು ಪೂರ್ತಿಯಾಗಿ ತಿಳ್ಕೊಳ್ಳಿ. ಹಾಗೆ ಮಾಡಿದರೆ ವಿಡಿಯೋದ ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಗೆಳೆಯ ಗೆಳತಿಯರಿಗೆ ಶೇರ್ ಮಾಡಿ. My last word is ತುಂಬ ತುಂಬ ಧನ್ಯವಾದಗಳು.